ಈ ಘಟನೆನೇ ನಡೀಬಾರ್ದು ಮತ್ತು ಅಭಿಮಾನಿಗಳು ಮತ್ತು ಚಕ್ರಗಳ ಸಾಧಕಬಾಧಗಳು ಮತ್ತು ಕೊರತೆಗಳು ಕಲಾವಿದರುಗಳನ್ನು ಹೊಗಳೋದಾಗಲಿ ಅಥವಾ ತೆಗಳೋದಾಗಲಿ ಎರಡೂ ಇರ್ತದೆ ಮತ್ತು ಅಭಿಮಾನಿಗಳನ್ನ ನಮ್ಮ ರಾಜ್ಯದಲ್ಲಂತೂ ಅಪ್ಪಾಜಿಯವರು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನೇ ದೇವರು ಅಂತ ಹೇಳಿ ಕಂಡು ಬಂದಿರ್ತಾರೆ ಸಂದರ್ಭ ಯಾವುದೋ ಒಂದು ಐತರವಾಗಿರ್ತಕ್ಕಂಥ ಘಟನೆ ನಡೆದು ಹೋಗಿದೆ ಅವ್ರ ಕುಟುಂಬಕ್ಕೆ ಚಿತ್ರದುರ್ಗ ರೇಣುಕಾ ಅವರ ತಂದಕ್ಕೆ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ಭಾಳ ದೊಡ್ಡ ಆಘಾತ ಆಗಿದೆ ಮತ್ತು ಅವ್ರ ತಂದೆ ತಾಯಿಯವರಿಗೆ ಮತ್ತು ಮಡದಿಗೆ ತುಂಬಲಾರದಂಥ ಒಂದು ನಷ್ಟವೂ ಕೂಡ ಆಗಿದೆ ಇವತ್ತು ದರ್ಶನ್ ಅವರು ಬಂಧಿತರಾಗಿದ್ದಾರೆ ಕಾನೂನು ತಂದೆಯಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇದೆ ನಾನು ಈ ಸಂದರ್ಭದಲ್ಲಿ ಅದರ ಬಗ್ಗೆ ಕಾಮೆಂಟ್ ಮಾಡೋದಕ್ಕೆ ಅಷ್ಟು ಯೋಗ್ಯ ಅಲ್ಲ ಅಂತೇಳಿ ನನಗೆ ಅನಿಸುತ್ತೆ ಮತ್ತು ಕಾನೂನು ತಂದೆ ಆಗಿರ್ತಕ್ಕಂಥ ದಾರಿಯನ್ನು ಹಿಡಿದ್ರು ಮತ್ತು ತೀರ್ಮಾನ ಕೊಡೋದಕ್ಕಿಂತಲೇ ನ್ಯಾಯಾಲಯ ಇದೆ ಒಂದು ಕಲಾವಿದರಾಗಿ ದರ್ಶನ್ ಅವ್ರ ಜೊತೆಗೆ ನಾವು ಕೆಲಸ ಮಾಡಿದ್ದರಿಂದ ಯಾರೇ ಒಬ್ಬ ಕಲಾವಿದ ಮತ್ತೊಬ್ಬ ಕಲಾವಿದ ನನಗೆ ನೋವು ಆಗುತ್ತೆ ಅಂದರೆ ನಾವೆಲ್ಲರೂ ಕೂಡ ಆ ನೋವಿಗೆ ಬಟ್ ನೋವು ತನ್ನಿಂದ ತಾನೇ ಮಾಡ್ಕೊಂಡಾಗ ಅದು ಎಲ್ಲ ಕುಟುಂಬದ ನಮ್ಮ ಚಿತ್ರದುರ್ಗದ ಎಲ್ಲರಿಗೂ ಕೂಡ ಅದು ನೋವಾದಂತೆ ಹಾಗಾಗಿ ದರ್ಶನ್ ಅವ್ರಿಗೆ ಆಗಿರ್ತಕ್ಕಂಥ ಘಟನೆ ಅವರಿಂದನೇ ಏನಾದರೂ ತಪ್ಪುಗಳಾಗಿದ್ದರು ಅದನ್ನು ನ್ಯಾಯಾಲಯ ತೀರ್ಮಾನ ಮಾಡ್ತಿದೆ ಅವರಿಗೆ ಯಾವ ಥರ ಮತ್ತು ದೇವರು ಅಂತೇಳಿ ಒಬ್ಬ ಇದ್ದಾನೆ ನ್ಯಾಯನ ಆ ಕುಟುಂಬಕ್ಕೂ ಒದಗಿಸಿಕೊಡ್ತಾನೆ ಮತ್ತು ತಪ್ಪು ಮಾಡೋದು ನಮಗೆ ಶಿಕ್ಷೆ ಕೊಡೋದಕ್ಕಂತಲೇ ಕಾನೂನು ಇದೆ ನೇಮಕ ದೇವರು ಇದ್ದಾನೆ ಅಂತ ನಾನು ಆರಿಸಿದೆ ಹೀಗಾಗಿ ದರ್ಶನವ್ರಿಗೆ ಒಬ್ಬ ಕಲಾವಿದನಾಗಿ ಅವರು ಮತ್ತು ಅವರ ಅಭಿಮಾನಿಗಳು ತಪ್ಪೋ ಸರಿನೋ ಅವ್ರ ಜೊತೆಗೆ ನಿಂತಿದ್ದಾರೆ

ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಈ ಘಟನೆ ನಡೆಯಬಾರದು ಮತ್ತು ಅಭಿಮಾನಿಗಳು ಮತ್ತು ಚಿತ್ರ ಸಾಧಕ ಬಾಧಕ ಮತ್ತು ಕೊರತೆಗಳು ಕಲಾವಿದರುಗಳನ್ನಾಗಲಿ ಅಥವಾ ತೆಗಳಾಗ್ಲಿ ಎರಡೂ ಇರ್ತದೆ ಮತ್ತು ಅಭಿಮಾನಿಗಳನ್ನ ನಮ್ಮ ರಾಜ್ಯದಲ್ಲಿ ನಮ್ಮ ಅಪ್ಪಾಜಿ ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನೇ ದೇವರು ಅಂತ ಹೇಳಿ ಕರ್ಕೊಂಡು ಸಂದರ್ಭ ಯಾವುದೋ ಒಂದು ಐತರವಾಗಿರ್ತಕ್ಕಂಥ ಘಟನೆ ನಡೆದು ಹೋಗಿದೆ ಅವ್ರ ಕುಟುಂಬಕ್ಕೆ ಚಿತ್ರದುರ್ಗ ರೇಣುಕಾ ಅವರ ಕುಟುಂಬಕ್ಕೆ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ಭಾಳ ದೊಡ್ಡ ಆಘಾತ ಆಗಿದೆ ಮತ್ತು ಅವ್ರ ತಂದೆ ತಾಯಿಯವರಿಗೆ ಮತ್ತು ಮಡಲಿಗೆ ಕುಂಬಳಾರ್ದಂಥ ಒಂದು ನಷ್ಟವೂ ಕೂಡ ಆಗಿದೆ ಇವತ್ತು ದರ್ಶನ್ ಅವರು ಬಂಧಿತರಾಗಿದ್ದಾರೆ ಕಾನೂನು ತಂದೆ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇದೆ ನಾನು ಈ ಸಂದರ್ಭದಲ್ಲಿ ಅದರ ಬಗ್ಗೆ ಕಾಮೆಂಟ್ ಮಾಡೋದಕ್ಕೆ ಅಷ್ಟು ಯೋಗ್ಯ ಅಲ್ಲ ಅಂತೇಳಿ ಅನಿಸುತ್ತೆ ಮತ್ತು ಕಾನೂನು ತಂದೆ ಆಗಿರ್ತಕ್ಕಂಥ ದಾರಿಯನ್ನು ಹಿಡಿದು ಮತ್ತು ತೀರ್ಮಾನ ಕೊಡೋದಕ್ಕೆ ಅಂತಲೇ ನ್ಯಾಯಾಲಯ ಇದೆ ಒಂದು ಕಲಾವಿದರಾಗಿ ಆ ದರ್ಶನ್ ಅವ್ರ ಜೊತೆಗೆ ನಾವು ಕೆಲಸ ಮಾಡಿದ್ರಿಂದ ಯಾರೇ ಒಬ್ಬ ಕಲಾವಿದ ಮತ್ತೊಬ್ಬ ಕಲಾವಿದನಿಗೆ ನನಗೆ ನೋವು ಆಗುತ್ತೆ ಅಂದರೆ ನಾವೆಲ್ಲರೂ ಕೂಡ ಆ ನೋವಿಗೆ ಬಟ್ ನೋವು ತನ್ನಿಂದ ತಾನೇ ಮಾಡ್ಕೊಂಡಾಗ ಅದು ಎಲ್ಲ ಕುಟುಂಬದ ನಮ್ಮ ಚಿತ್ರದುರ್ಗದ ಎಲ್ಲರಿಗೂ ಕೂಡ ಅದು ನೋವಾದಂತೆ ಹಾಗಾಗಿ ದರ್ಶನ್ ಅವ್ರಿಗೆ ಆಗಿರ್ತಕ್ಕಂಥ ಘಟನೆ ಅವರಿಂದನೇ ಏನಾದರೂ ತಪ್ಪುಗಳಾಗಿದೆ ಅದನ್ನು ನ್ಯಾಯಾಲಯ ತೀರ್ಮಾನ ಮಾಡ್ತಿದೆ ಅವರಿಗೆ ಯಾವ ಥರ ಮತ್ತು ದೇವರು ಅಂತೇಳಿ ಒಬ್ಬ ಇದ್ದಾನೆ ನ್ಯಾಯನ ಆ ಕುಟುಂಬಕ್ಕೂ ಒದಗಿಸ್ಕೊಡ್ತಾನೆ ಮತ್ತು ತಪ್ಪು ಮಾಡಿದ ನಮಗೆ ಶಿಕ್ಷೆ ಕೊಡೋದಕ್ಕಂತಲೇ ಕಾನೂನು ಇದೆ ನೇಮಕ ದೇವರು ಇದ್ದಾನೆ ಅಂತ ನಾನು ಭಾವಿಸಿದೆ ಹಾಗಾಗಿ ದರ್ಶನವ್ರಿಗೆ ಒಬ್ಬ ಕಲಾವಿದನಾಗಿ ಅವರು ಮತ್ತು ಅವರ ಅಭಿಮಾನಿಗಳು ತಪ್ಪೋ ಸರಿನೋ ಅವ್ರ ಜೊತೆಗೆ ನಿಂತಿದ್ದಾರೆ ಅದನ್ನು ನೋಡ್ಕೊಳ್ಳೋದು ಒಂಥರಗೆ ಆದರೂ ಕೂಡ ಕಲಾವಿದರಾಗಿ ಅವರು ಅವರಿಗೆ ಬೇಗ ಒಂದು ಈ ಪರಿಸ್ಥಿತಿಯಿಂದ ಬರಬೇಕು ಅಂತ